ಭಾರತಕ್ಕೆ ಟ್ಯಾರಿಫ್ ಹಾಕಿದಂದಿನಿಂದ ಟ್ರಂಪ್ ಸರ್ಕಾರದ ವಿರುದ್ಧ ಅವರದ್ದೇ ಪಕ್ಷದಿಂದ ಬಂಡಾಯದ ಕೂಗು ಕೇಳಿ ಬರ್ತಾ ಇದೆ. ಪೊಲಿಟಿಕಲ್ ಪಂಡಿತರು ಶರ ಬರಿತಾ ಇದ್ದಾರೆ. ಟ್ರಂಪ್ ಸರ್ಕಾರ ಬಹಳ ದಿವಸ ಇರೋಲ್ಲ, ಡಮಾರ್ ಆಗುತ್ತೆ. ಪಾರ್ಟಿಗೆ ಇಷ್ಟು ದೊಡ್ಡ ಡ್ಯಾಮೇಜ್ ಮಾಡಿದ ಟ್ರಂಪ್ ರನ್ನ ರಿಪಬ್ಲಿಕನ್ ಪಕ್ಷ ಉಚ್ಚಾಟಿಸುತ್ತಾ? ಇದಕ್ಕೆ ನಿಜವಾದ ಕಾರಣ ಏನು? ಟ್ರಂಪ್ ತನ್ನ ದುಸ್ಥಿತಿಯನ್ನು ತಾನೇ ತಂದುಕೊಂಡ್ರ? ಏನೆಲ್ಲ ಶಿಕ್ಷೆ ಅನುಭವಿಸಬೇಕಾಗಿದೆ? ಮೊದಲೇ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಟ್ರಂಪ್, ಆರೋಗ್ಯ ಸರಿ ಇಲ್ಲದ ಕಾರಣ ಈಗ ಐಸಿಯುಗೆ ಅಡ್ಮಿಟ್ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಅದರಲ್ಲೂ SCO summit ಇಂದ ಮೋದಿಯ ಜಲ್ವಾ ಹೊರಗೆ ಬಂದ ನಂತರ ಪುಟಿನ್, ಮೋದಿ, ಕ್ಸಿ ಜಿನ್ಪಿಂಗ್ ರ ಟ್ರಯಾಂಗುಲರ್ ಕಾಂಬಿನೇಷನ್ ನ ಫೋಟೋಗಳನ್ನ ನೋಡಿದ ಮೇಲೆ ಟ್ರಂಪ್ ರು ವೈಟ್ ಹೌಸ್ ಕಡೆ ಮುಖಾನೇ ಹಾಕಿಲ್ಲ. ಪರ್ಮನೆಂಟ್ ಆಗಿ ಹಾಸ್ಪಿಟಲ್ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ಪುಟಿನ್ ಮತ್ತು ಕ್ಸಿ ಜಿನ್ಪಿಂಗ್ ಅವರು ರಷ್ಯಾದಲ್ಲಿ ಅಥವಾ ಚೈನಾದಲ್ಲಿ ಹಲವಾರು ಬಾರಿ ಒಬ್ರಿಗೊಬ್ರು ಮೀಟ್ ಆಗಿದ್ದಾರೆ. ಆದ್ರೆ ಇಷ್ಟೊಂದು ಹೈಪ್ ನ ನೀವು ಈ ಹಿಂದೆ ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಕಾರಣ ಈ ಬಾರಿ ಮೋದಿ SCO ಮೀಟಿಂಗಿಗೆ ಹೋಗಿದ್ದು, ಟ್ರಂಪ್ ಮೆತ್ತಗಾಗಿ ಹೋಗಿರೋದನ್ನ ನೀವು ಅಬ್ಸರ್ವ್ ಮಾಡಬಹುದು. ಮೊದಲೆಲ್ಲ ಏನಾಗ್ತಾ ಇತ್ತು, ಪ್ರೆಸ್ ಕಾನ್ಫರೆನ್ಸ್ಗೆ ಹೀರೋ ರೀತಿ ಬಂದ್ಬಿಟ್ಟು ಬೋರ್ಡ್ ಇಟ್ಕೊಂಡು ಈ ದೇಶಕ್ಕೆ ಇಷ್ಟು ಟ್ಯಾರಿಫು, ಆ ದೇಶಕ್ಕೆ ಅಷ್ಟು ಟ್ಯಾರಿಫು ಅಂತ ಅನೌನ್ಸ್ ಮಾಡೋದು. ಏಕಪಕ್ಷೀಯ ನಿರ್ಧಾರ, ಒನ್ ವೇ ಟ್ರಾಫಿಕ್. ಈಗ ಅಮೆರಿಕದ ಜನ ತಪರಾಕಿ ಆಗ್ತಾ ಇದ್ದಾರೆ. ಟ್ಯಾರಿಫ್ ಟ್ಯಾರಿಫ್ ಅಂತ ಬೊಂಬಡ ಬಜಾಯಿಸಿದ್ರಲ್ಲ, ಏನು ಸಾಧನೆ ಆಯ್ತು ಇದರಿಂದ, ಲೆಕ್ಕ ಕೊಡಿ ಅಂತ. ಈಗ ಮೀಡಿಯಾ ಮುಂದೆನೆ ಬರ್ತಾ ಇಲ್ಲ, ಅತ ಪತಾನೇ ಇಲ್ಲ. ಪಾರ್ಟಿ ಅನಾರೋಗ್ಯದ ನೆಪ ಹೇಳಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ ಟ್ರಂಪ್. ಇನ್ನ ಮೋದಿ, ಕ್ಸಿ, ಪುಟಿನ್ ರ ಶಾಂಘಾಯ್ ಫೋಟೋಗಳನ್ನ ನೋಡಿದ ಮೇಲೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿದೆ, ಶುಗರ್ ಕಂಟ್ರೋಲ್ ಅಲ್ಲೇ ಇಲ್ಲ. ಪೂರ್ತಿ ಪ್ರಪಂಚದಾದ್ಯಂತ ತನ್ನದೇ ಕಾರುಬಾರು ಮಾಡ್ತಾ ಇದ್ದ ಡಾಲರು ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಗೋಲ್ಡ್ ನ ಬೆಲೆ ಕಳೆದ 14 ವರ್ಷಗಳಲ್ಲೇ ಅತಿ ಹೆಚ್ಚಿನ ಬೆಲೆಯನ್ನ ದಾಖಲಿಸಿದ ಗೋಲ್ಡ್. ಆ ಕಡೆ ಡಾಲರ್ ಬೀಳ್ತಾ ಇರೋದು, ಗೋಲ್ಡ್ ಬೆಲೆ ಹೆಚ್ಚಾಗ್ತಾ ಇರೋದು ಅಮೆರಿಕದ ಅರ್ಥವ್ಯವಸ್ಥೆಯ ಅಧಪತನದ ಸಂಕೇತ. ಆ ಕಡೆ ಜೆಲೆನ್ಸ್ಕಿ ಟ್ವೀಟ್ ಮಾಡಿ ಹೇಳ್ತಾರೆ, ನಾನು ಭಾರತಕ್ಕೆ ಬರ್ತೇನೆ, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಿಲ್ಲಿಸುವ ತಾಕತ್ತು ಭಾರತಕ್ಕೆ ಮಾತ್ರ ಇರೋದು. ಇನ್ನೊಂದ್ ಕಡೆ ಮೋದಿ ಶಾಂಘೈ ಕೋಆಪರೇಷನ್ ಮೀಟಿಂಗ್ ಮುಗಿಸಿಕೊಂಡು ಚೀನಾದಿಂದ ಭಾರತಕ್ಕೆ ಬಂದ ತಕ್ಷಣ ಆ ಕಡೆ ಅಮೆರಿಕದ ವಿದೇಶಾಂಗ ಸಚಿವರು ಟ್ವೀಟ್ ಮಾಡ್ತಾರೆ, ಭಾರತ ನಮ್ಮ ಮಿತ್ರ ರಾಷ್ಟ್ರ, ಭಾರತದ ಸಂಬಂಧ ಸುಧಾರಣೆ ಮಾಡಬೇಕು, ಭಾರತ ದೇಶ ನಮ್ಮ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅಂತೆಲ್ಲ ಓಳ್ಬಿಟ್ಟು ಟ್ವೀಟ್ ಮಾಡೋದು. ಭಾರತಕ್ಕೆ ಟ್ಯಾರಿಫ್ ಹಾಕೋದಕ್ಕೂ ಮುಂಚೆ ಎಲ್ಲಿತ್ತು ಈ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್? ಸ್ನೇಹಿತರೆ, ಡಿಫರೆನ್ಸ್ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಗ್ಗಿಸೋರಿದ್ರೆ ಪ್ರಪಂಚ ತಾನಾಗೆ ಬಗ್ಗುತ್ತೆ. ಈಗ ಭಾರತ ತನ್ನ ಖಡಕ್ ವಿದೇಶಾಂಗ ನೀತಿಯಿಂದ ಅಮೆರಿಕದಂತ ದೈತ್ಯ ದೇಶನ ಬಗ್ಗಿಸಿ ಬೆಂಡಾಗಿಸಿದೆ. ಈಗ ಖುದ್ದು ಡೊನಾಲ್ಡ್ ಟ್ರಂಪೇ ಟ್ವೀಟ್ ಮಾಡಿ ನಾವು ಭಾರತಕ್ಕೆ ಯಾಕೆ ಟಾರಿಫ್ ಹಾಕಿದ್ವಿ ಅಂತ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ. ಅವ್ರು ಹೇಳೋದು, ನಮ್ಮ ಮತ್ತು ಭಾರತದ ನಡುವೆ ಟ್ರೇಡ್ ಡೆಫಿಸಿಟ್ ಜಾಸ್ತಿ ಇದೆ, ನಾವು ಅವರಿಂದ ಕೊಳ್ಳೋದು ಜಾಸ್ತಿ, ಅವರು ನಮ್ಮಿಂದ ಕೊಳ್ಳೋದು ಕಡಿಮೆ. ಇವರು ಭಾರತದ ಮೇಲೆ ಟ್ಯಾರಿಫ್ ಹಾಕಿರುವ ಲಾಜಿಕ್ ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತೀವಿ ಅನ್ನೋದು ಇದೆ ತಾನೆ? ಬ್ರೆಜಿಲ್ಗೂ 50% ಟ್ಯಾರಿಫ್ ಹಾಕಿದ್ದಾರೆ. ಬ್ರೆಜಿಲ್ ಏನ್ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡುತ್ತಾ? ಅಲ್ಲೇನಿದೆ ಲಾಜಿಕ್ಕು ಅಂದ್ರೆ ಸ್ಪಷ್ಟ, ಟ್ರಂಪ್ ರಿಗೆ ಪರ್ಸನಲ್ ದುಶ್ಮನಿ. ತನ್ನನ್ನು ಹೊಗಳಬೇಕು, ಹೊಗಳು ಭಟ್ಟರಾಗಿದ್ರೆ ಮಾತ್ರ ಈ ವ್ಯಕ್ತಿ ಟ್ಯಾರಿಫ್ ಹಾಕೋದಿಲ್ಲ. ನೊಬೆಲ್ ಶಾಂತಿ ಪ್ರಶಸ್ತಿಗೆ ಪ್ರಮೋಟ್ ಮಾಡಬೇಕು. ನಾಳೆನೇ ಬೇಕಾದ್ರೆ ಮೋದಿ ಟ್ವೀಟ್ ಮಾಡಿ, ಹೌದು ನೊಬೆಲ್ ಶಾಂತಿ ಪ್ರಶಸ್ತಿಗೆ ಟ್ರಂಪ್ ಅರ್ಹ ಅಂತ ಒಂದೇ ಒಂದು ಮಾತು ಹೇಳಿ, ಎಲ್ಲ ಟ್ಯಾರಿಫ್ ಕ್ಯಾನ್ಸಲ್ ಆಗೋಗುತ್ತೆ. ಇಷ್ಟು ನೀಚ ಮಟ್ಟಕ್ಕೆ ಇಳಿದಿದ್ದಾರೆ ಟ್ರಂಪ್. ಬ್ರೆಜಿಲ್ ವಿಚಾರದಲ್ಲೂ ಅಷ್ಟೇ ಪರ್ಸನಲ್ ದುಶ್ಮನಿ. ಬ್ರೆಜಿಲ್ನ ವಿರೋಧ ಪಕ್ಷದ ನಾಯಕ ಭ್ರಷ್ಟಾಚಾರ ಮಾಡಿ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಟ್ರಂಪ್ ಹೇಳೋದೇನು, ಅಧ್ಯಕ್ಷ ಲೂಲು ಅವರನ್ನ ಬಿಡಿಸ್ಬೇಕಂತೆ. ಅವರ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಟ್ರಂಪ್ ಯಾರು? ಇದೇ ದುಶ್ಮನಿಯಿಂದ 50% ಟ್ಯಾರಿಫ್ ಹಾಕಿದ್ದಾರೆ ಬ್ರೆಜಿಲ್ಗೆ. ಈಗ ಗೊತ್ತಾಯ್ತಾ ಟ್ರಂಪ್ ರ ಟ್ರೂ ಕಲರ್? ಇಲ್ಲಿ ವೈಯಕ್ತಿಕ ದ್ವೇಷ ಒಂದೇ ಟ್ಯಾರಿಫ್ಗೆ ಕಾರಣ. ಇದೇ ಟ್ರಂಪ್ ಮಾಡಿದಂತಹ ಸೆಕ್ಸ್ ಕರ್ಮಕಾಂಡದಲ್ಲಿ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದಿತ್ತು. ಹೇಗೋ ಬಚಾವಾಗಿ ಮತ್ತೊಮ್ಮೆ ಅಮೆರಿಕದ ಅಧ್ಯಕ್ಷರಾಗುವಲ್ಲೂ ಸಫಲರಾದ್ರು. ಇಂಥವರು ಭಾರತಕ್ಕೆ ಉಪದೇಶ ಮಾಡ್ತಾರೆ ನೋಡಿ. ಇವರ ಫ್ರಸ್ಟ್ರೇಷನ್ ಲೆವೆಲ್ ನ ಪೀಕ್ ಎಷ್ಟಿದೆ ನೋಡಿ. ಟ್ರಂಪ್ ರ ಅಡ್ವೈಸರ್, ಸಲಹೆಗಾರ ಆಗಿರುವ ಪೀಟರ್ ನವಾರೋ ಏನಂತ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್? ಉಕ್ರೇನ್ ಮತ್ತು ರಷ್ಯಾ ಯುದ್ಧನ ಮೋದಿ ಮಾಡಿಸಿರೋದಂತೆ. ಉಕ್ರೇನ್ ಯುದ್ಧನ ಮೋದಿ ಯುದ್ಧ ಅಂತಾರೆ. ಅಷ್ಟೇ ಅಲ್ಲ, ಭಾರತದ ಪಾಲಿಟಿಕ್ಸ್ ನಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಿಂದೂ ಧರ್ಮದಲ್ಲಿ ಜಾತಿ ಜಾತಿಗಳ ನಡುವೆ ಅಮೆರಿಕ ವಿಷ ಬೀಜ ಬಿತ್ತೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಟ್ರಂಪ್ ರ ಸಲಹೆಗಾರ ಪೀಟರ್ ನವಾರೋ ಹೇಳೋದೇನು, ರಷ್ಯನ್ ಆಯಿಲ್ ನ ಭಾರತ ಪರ್ಚೇಸ್ ಮಾಡೋದ್ರಿಂದ ಭಾರತದ ಬ್ರಾಹ್ಮಣರಿಗೆ ಲಾಭ ಆಗ್ತಾ ಇದೆಯಂತೆ, ಅವರು ಶ್ರೀಮಂತರಾಗ್ತಾ ಇದಾರಂತೆ. ಇಲ್ಲಿ ಇವರ ಸೆಲೆಕ್ಷನ್ ನೋಡಿ ಹೆಂಗಿದೆ, ಜಾತಿಯನ್ನ ಪಿಕ್ ಮಾಡಿ ಹಿಂದೂ ಧರ್ಮದಲ್ಲಿ ಒಳ ಜಗಳ ಹಚ್ಚೋದು. ಅಮೆರಿಕದವರಿಗೆ ಅರ್ಥ ಮಾಡ್ಸೋಕಾಗಿಲ್ಲ ಟ್ರಂಪ್ಗೆ. ಈ ಮುಟ್ಟಾಳ ಪೀಟರ್ ನವಾರೋ ಹೇಳ್ತಾರೆ, ನಾನು ಭಾರತೀಯರಿಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದ್ರಿಂದ ಬ್ರಾಹ್ಮಣರು ಲಾಭ ಮಾಡ್ಕೋತಾ ಇದ್ದಾರೆ. ಇವರ ಉದ್ದೇಶ ಭಾರತದಲ್ಲಿ ಜಾತಿಯ ದಂಗೆ ಸೃಷ್ಟಿ ಮಾಡಬೇಕು, ರೇಸಿಸಂ ಸೃಷ್ಟಿ ಮಾಡಬೇಕು. ಇಷ್ಟು ದಿವಸ ಈ ರೀತಿಯ ಲ್ಯಾಂಗ್ವೇಜ್ ನ ನೀವು ನಮ್ಮ ವಿರೋಧ ಪಕ್ಷದ ರಾಹುಲ್ ಗಾಂಧಿ ಅವರ ಬಾಯಲ್ಲಿ ಕೇಳ್ತಾ ಇದ್ರಿ, ಅಮೆರಿಕದ ಬಾಯಲ್ಲೂ ಇದೇ ಬರ್ತಾ ಇದೆ ನೋಡಿ. ಈಗ ಭಾರತದ ಅತಿ ಶ್ರೀಮಂತ ವ್ಯಕ್ತಿ ಯಾರು? ಅಂಬಾನಿ ಪರಿವಾರ. ಅಂಬಾನಿ ಯಾವ ಕ್ಯಾಸ್ಟು? ವೈಶ್ಯ, ಬನಿಯಾ ಕ್ಯಾಸ್ಟ್ಗೆ ಸೇರ್ತಾರೆ, ಬ್ರಾಹ್ಮಣರಲ್ಲ. ಎರಡನೇ ಅತಿ ಶ್ರೀಮಂತ ವ್ಯಕ್ತಿ ಅದಾನಿ, ಇವರು ಸಹ ವೈಶ್ಯರು, ಬ್ರಾಹ್ಮಣರಲ್ಲ. ಇಷ್ಟೇ ಯಾಕೆ, ನೀವು ಭಾರತದ ಟಾಪ್ 10 ಶ್ರೀಮಂತರ ಲಿಸ್ಟ್ ಅನ್ನು ತೆಗೀರಿ, ಅದರಲ್ಲಿ ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ಶಿವನಾದಾರ್, ಸಾವಿತ್ರಿ ಜಿಂದಾಲ್, ಎಟ್ಸೆಟ್ರಾ ಎಟ್ಸೆಟ್ರಾ ಈ ಹೆಸರುಗಳು ಬರುತ್ತೆ. ಇದರಲ್ಲಿ ನನಗನ್ಸಿದ ಮಟ್ಟಿಗೆ ಬ್ರಾಹ್ಮಣರು ಯಾರು ಇಲ್ಲ. ಇಲ್ಲಿ ಪೀಟರ್ ನವಾರೋ ಮೋದಿಯನ್ನ ಕೆಳಗಿಳಿಸೋದಿಕ್ಕೆ ಜಾತಿ ಜಾತಿಗಳ ನಡುವೆ ತಂದಿಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಅಮೆರಿಕ ಕುತಂತ್ರ ಮಾಡಿ ದಂಗೆ ಏಳುವಂತೆ ಮಾಡಿ ಶೇಖ್ ಹಸೀನಾರ ಸರ್ಕಾರನ ಕೆಡವುತ್ತೋ, ಅದೇ ಪ್ರಯತ್ನನ ಮೋದಿ ವಿರುದ್ಧ ಭಾರತದಲ್ಲಿ ಮಾಡೋದಕ್ಕೆ ಪ್ರಯತ್ನಗಳಾಗ್ತಾ ಇದ್ದಾವೆ. ಅಮೆರಿಕದಲ್ಲಿ ಅವರ ಪಕ್ಷದ ವಿರುದ್ಧನೇ 13 ಜನ ಸಂಸದರು ತಿರುಗಿ ಬಿದ್ದಿದ್ದಾರೆ. ಮೊದಲು ಅವರ ಕುರ್ಚಿಯನ್ನ ಕಾಪಾಡಿಕೊಳ್ಳಲಿ. ಅಮೆರಿಕದ ಮತ್ತೊಬ್ಬ ಥಿಂಕ್ ಟ್ಯಾಂಕರ್ ಡೆರಿಕ್ ಗ್ರಾಸ್ಮನ್ ಹೇಳಿರೋದು, ಟ್ರಂಪ್ ರ ಈ ವಿದೇಶಾಂಗ ನೀತಿ ಸರಿಯಲ್ಲ. ಎರಡು ದೇಶಗಳ ನಡುವಿನ ವಿದೇಶಾಂಗ ನೀತಿನಲ್ಲಿ ಜಾತಿ ಬರೋದಕ್ಕೆ ಹೇಗೆ ಸಾಧ್ಯ? ಜಾತಿಯನ್ನು ತುರುಕೋದಕ್ಕೆ ಯಾಕೆ ಪ್ರಯತ್ನ ಮಾಡ್ತಾ ಇದ್ದಾರೆ? ಅಮೆರಿಕದ ಫಾರಿನ್ ಪಾಲಿಸಿನಲ್ಲಿ ಇದು ಬರೋದೇ ಇಲ್ಲ ಅಂತೆಲ್ಲ ವಾಗ್ದಾಳಿ ಮಾಡ್ತಾ ಇದ್ದಾರೆ ಅಮೆರಿಕದ ರಾಜಕೀಯ ವಿಶ್ಲೇಷಕರು. ಈಗ ಟ್ರಂಪ್ ಮೊದಲು ಪೀಟರ್ ನವಾರೋ ಬಾಯಿ ಮುಚ್ಚಿಸಬೇಕು, ಇಲ್ಲದೆ ಹೋದ್ರೆ ಭಾರತ ಮತ್ತು ಅಮೆರಿಕದ ಬಾಂಧವ್ಯ ಮತ್ತಷ್ಟು ಪಾತಾಳಕ್ಕೆ ಕುಸಿಯುತ್ತೆ. ದಶಕಗಳ ಪ್ರಯತ್ನದ ಫಲವಾಗಿ ಇತ್ತೀಚಿನ ದಿನಗಳಲ್ಲಿ ಭಾರತ ಅಮೆರಿಕವನ್ನು ನಂಬೋದಕ್ಕೆ ಶುರು ಮಾಡಿತ್ತು. ಟ್ರಂಪ್ ಅಧಿಕಾರಕ್ಕೆ ಬಂದ 6 ತಿಂಗಳಲ್ಲಿ ಸರಿಪಡಿಸಲಾಗದಷ್ಟು ಡ್ಯಾಮೇಜ್ ಮಾಡಿಟ್ಟಿದ್ದಾರೆ ಅಂತ ಅಮೆರಿಕನ್ನರು ಮಾತಾಡ್ಕೊಳ್ತಾ ಇದ್ದಾರೆ. ಮಾರ್ಕೋ ರೂಬಿಯೋಗೆ ಮನವಿ ಮಾಡ್ತಾ ಇದ್ದಾರೆ ಅಮೆರಿಕನ್ನರು, ಮೊದಲು ಈ ಪೀಟರ್ ನವಾರೋ ಬಾಯಿ ಮುಚ್ಚಿಸಿ, ಇಲ್ಲವಾದ್ರೆ ಅಮೆರಿಕದಿಂದ ಮತ್ತಷ್ಟು ದೂರ ಹೋಗುತ್ತೆ ಭಾರತ. ಸಂಪೂರ್ಣ ಟ್ರಂಪ್ ರ ಆಡಳಿತ ವ್ಯವಸ್ಥೆಯ ವಿರುದ್ಧ, ಇಂತಹ ನಾಲಾಯಕ್ ಅಡ್ವೈಸರ್ ಪೀಟರ್ ನವಾರೋರಂತಹವರ ವಿರುದ್ಧ ಅಮೆರಿಕದಲ್ಲಿ ಒಪಿನಿಯನ್ಗಳು ಕ್ರಿಯೇಟ್ ಆಗ್ತಾ ಇದಾವೆ. ಇಬ್ಬರ ಜಗಳ ಮೂರನೆಯವನಿಗೆ ಆಯಾ. ಟ್ರಂಪ್ ರ ವಿನಾಶಕಾರಿ ನೀತಿಗಳಿಂದ ಫಲ ಚೀನಾಕ್ಕೆ ಸಿಗ್ತಾ ಇದೆ. ಇನ್ನು ಈ ವ್ಯಕ್ತಿಗೆ ಇದು ಅರ್ಥ ಆಗ್ತಾ ಇಲ್ಲ ನೋಡಿ. 79 ವರ್ಷದ ಅರಳು ಮರಳು ಇಂಥವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಚೀನಾದ ಶಾಂಘೈ ಕೋಆಪರೇಷನ್ ಹಿಟ್ ಶೋ ಆಗಿದೆ. ಅದಕ್ಕೆ ಕಾರಣ ಮೋದಿ. ಇದರಿಂದ ಪ್ರಪಂಚದಲ್ಲಿ ಯಾರ ವರ್ಚಸ್ಸು ಜಾಸ್ತಿ ಆಗುತ್ತೆ? ಚೀನಾದ್ದು. ಭಾರತಕ್ಕೇನಾದ್ರೂ ಅಮೆರಿಕ ಸಾಥ್ ಕೊಟ್ಟಿದ್ರೆ ಈ ಶಾಂಘೈ ಕೋಆಪರೇಷನ್ ನಲ್ಲಿ ಭಾರತ ಚೀನಾನ ಎಡಮುರಿಗೆ ಕಟ್ತಾ ಇತ್ತು. ಈಗ ಅಮೆರಿಕಕ್ಕೆ ಆಲ್ಟರ್ನೇಟಿವ್ ಸೂಪರ್ ಪವರ್ ಆಗುವ ಅವಕಾಶನ ಟ್ರಂಪ್ ರೇ ಹರಿವಾಣದಲ್ಲಿಟ್ಟು ಚೈನಾದ ಕೈಗೆ ಕೊಟ್ಟಿದ್ದಾರೆ. ಈಗ ಮಾರ್ಕೋ ರೂಬಿಯೋ ಬಾಯ್ ಬಡ್ಕೊಂಡ್ರೆ ಬರೋದೇನು? ನಮಗೆ ಗೊತ್ತು ಚೀನಾದ ಜೊತೆಗೆ ಹೇಗೆ ಡೀಲ್ ಮಾಡಬೇಕು. ಡೋಕ್ಲಾಮಲ್ಲಿ ಕಾಲ ಕೆದರಿಕೊಂಡು ಬಂದ ಚೀನಾಕ್ಕೆ ಬೀದಿ ನಾಯಿಗೆ ಒಡೆದಂತೆ ಒಡೆದು ಓಡಿಸ್ತು ಭಾರತದ ಸೇನೆ. ನಮಗೆ ಈಗ ಬೇಕಾಗಿರೋದೇನು? ವ್ಯಾಪಾರ. ಚೀನಾ ಮತ್ತು ಭಾರತದ ಸಂಬಂಧ ವ್ಯಾಪಾರಕ್ಕಷ್ಟೇ ಸೀಮಿತ. ಇಷ್ಟು ಸರಳ ಪಾಲಿಟಿಕ್ಸ್ ಇದೆ. ನಮ್ಮ ನಿಮ್ಮಂತಹ ವ್ಯಕ್ತಿಗಳಿಗೆ ಇದು ಅರ್ಥ ಆಗುತ್ತೆ. ಆಯಕಟ್ಟಿನ ಜಾಗದಲ್ಲಿ ಕುಳಿತಿರೋ ಟ್ರಂಪ್ಗೆ ಅರ್ಥ ಆಗ್ತಾ ಇಲ್ಲ ನೋಡಿ. ಇದು ದೌರ್ಭಾಗ್ಯ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.